ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ಓಂ ಶ್ರೀ ಗುರವೇ ನಮಃ. ನಮಸ್ಕಾರ ವೀಕ್ಷಕರೇ, Anandasutra ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ನೀವೇನಾದರೂ ಸಿಂಹರಾಶಿಯವರಾಗಿದ್ದೀರಾ ಅಂದರೆ ಜುಲೈ 23ನೇ ತಾರೀಕಿಂದ ಆಗಸ್ಟ್ 22ನೇ ತಾರೀಕಿನವರೆಗೆ ಈ ಮಧ್ಯದಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳು ಸಂಖ್ಯಾಶಾಸ್ತ್ರದ ಪ್ರಕಾರ ಸಿಂಹರಾಶಿಗೆ ಸೇರ್ಪಡ್ತಾರೆ. ಈ ತಿಂಗಳು ಜೂನ್ 2025ರ ಸಿಂಹರಾಶಿಯ ಭವಿಷ್ಯವಾಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಮಾಸ ಶುಕ್ರಗ್ರಹದ ಪ್ರಭಾವವಿರುವ ಸಂಖ್ಯೆ 6. ಹಾಗಾಗಿ ಈ ಮಾಸದಲ್ಲಿ ಪ್ರೀತಿ, ವೈಭವ, ವೈವಾಹಿಕ ಹಾರ್ಮನಿ, ಶೃಂಗಾರ, ಹಣಕಾಸು ಮತ್ತು ಸಾಮಾಜಿಕ ಸಂಬಂಧಗಳಿಗೆ ಸ್ಪಷ್ಟವಾದ ಬೆಳಕು ಬೀರುವಂತಹ ಸಮಯ ಇದಾಗಿರುತ್ತೆ. ಸ್ಪಷ್ಟವಾಗಿ ಇದರ ಮೇಲೆ ಪರಿಣಾಮವನ್ನು ಹೆಚ್ಚಾಗಿ ಬೀರುತ್ತೆ. ಈ ತಿಂಗಳು ವ್ಯಕ್ತಿತ್ವ ಬಲ ಹೇಗಿರುತ್ತಂದರೆ, ಈ ತಿಂಗಳಲ್ಲಿ ನೀವು ಇನ್ನಷ್ಟು ಆತ್ಮವಿಶ್ವಾಸದಿಂದ ತಮ್ಮ ಮೇಲೆ ನಂಬಿಕೆ ಇಟ್ಕೊಳ್ಬಹುದು. ಈ ಸಮಯದಲ್ಲಿ ನಿಮ್ಮ ಧೈರ್ಯ, ಉತ್ಸಾಹ ಮತ್ತು ಸ್ಫೂರ್ತಿಗೆ ಪೂರ್ವಕವಾಗಿರುವಂತಹ ಕೆಲಸಗಳನ್ನು ನೀವು ಮಾಡಬಹುದು. ವಿದ್ಯಾರ್ಥಿಗಳು ಪೂರ್ವ ಪಾಠ, ಹೊಸ ಯೋಜನೆಗಳು, ಹೊಸ ಕೋರ್ಸ್ಗಳಿಗೆ ಸೇರ್ಕೊಳ್ಬೋದು. ಯಾವುದಾದ್ರೂ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅಟೆಂಡ್ ಆಗಲಿಕ್ಕೆ ನಿರ್ಧಾರವನ್ನು ತೆಗೆದುಕೊಳ್ಬೋದು. ಹಾಗೆ ಈ ಸಮಯದಲ್ಲಿ ಇದು ಹೊಸತನವನ್ನು ತೋರಿಸುತ್ತೆ. ಈ ಸಮಯದಲ್ಲಿ ಮಕ್ಕಳಲ್ಲಿ ಕಾನ್ಸಂಟ್ರೇಷನ್ ಹೆಚ್ಚಾಗಿರುತ್ತೆ. ಇದನ್ನೇ ಮುಂದುವರ್ಸ್ಕೊಂಡು ಹೋದರೆ ಇಡೀ ವರ್ಷ ಅವ್ರಿಗೆ ಒಳ್ಳೆಯದು. ಇನ್ನು ಮುಂದೆ ಪ್ರತಿದಿನವೂ ಒಂದು ಹೊಸ ಸಾಧನೆ. ನೀವು ಯಾರನ್ನು ನಂಬ್ತೀರೋ ಬಿಡ್ತೀರೋ, ನಿಮ್ಮನ್ನು ನೀವು ನಂಬಿ ನೀವು ಯಾರು ಅನ್ನೋದನ್ನು ಇಡೀ ವಿಶ್ವಕ್ಕೆ ನೀವು ತೋರಿಸಿಕೊಡುವಂತಹ ಸಮಯ. ಅಂದರೆ ನಿಮ್ಮಲ್ಲಿ ಇರುವಂತಹ ಆ ಬುದ್ಧಿಶಕ್ತಿನ, ಆ ಚಾಣಕ್ಯ ಶಕ್ತಿನ ನೀವು ಹೊರಗಡೆ ಹಾಕುವಂತಹ ಸಮಯ ಇದಾಗಿರುತ್ತೆ. ಗೃಹಿಣಿಯರಿಗೆ ನೋಡೋದಾದರೆ ಈ ಮಾಸದಲ್ಲಿ ಮನೆಯ ಜವಾಬ್ದಾರಿಗಳು ಹೆಚ್ಚಾಗ್ತವೆ. ಆದರೆ ನಿಮ್ಮ ಶಕ್ತಿ ಮನೆಯವ್ರಿಗೆಲ್ಲರಿಗೂ ಹರಡುತ್ತೆ. ನೀವು ಸ್ಫೂರ್ತಿಯಾಗಿ ನಿಂತರೆ, ನೀವು ಉತ್ಸಾಹದಿಂದ ನಿಂತರೆ ಮನೆಯವರೆಲ್ಲ ನಿಮ್ಮನ್ನು ನೋಡಿ ನಮ್ಮ ತಾಯಿನೇ ಇಷ್ಟು ಆ್ಯಕ್ಟಿವ್ ಆಗಿ ಇದ್ದಾರೆ ಅನ್ನೋವಾಗ ನಾವಿನ್ನಷ್ಟು ಆ್ಯಕ್ಟಿವ್ ಆಗಿರಬೇಕು ಅಂತ ಹೇಳಿ ಮನೆಯವರೆಲ್ಲ ನಿಮಗೆ ಸಪೋರ್ಟ್ ಮಾಡ್ತಾರೆ. ನಿಮ್ಮಿಂದ ಇಡೀ ಮನೆಯ ವಾತಾವರಣವನ್ನೇ ಬದಲಾಯಿಸುವಂತಹ ಶಕ್ತಿ ನಿಮ್ಮಲ್ಲಿರುತ್ತೆ. ಆದಷ್ಟು ಸೌಮ್ಯವಾಗಿ, ಸೌಜನ್ಯವಾಗಿ ನಿಮ್ಮ ಮಾತನ್ನು ಬಳಸಿ. ಉದ್ಯೋಗಸ್ಥರಿಗೆ ನೋಡೋದಾದರೆ ಹೊಸ ರೆಸ್ಪಾನ್ಸಿಬಿಲಿಟಿ ಬರುವಂತಹ ಸಮಯ ಅಥವಾ ಹೊಸ ಪ್ರಾಜೆಕ್ಟ್ ಆದರೂ ಬರ್ಬೋದು. ನೀವು ಪ್ರಿಪೇರ್ ಆಗಿರಬೇಕು ಪ್ರೆಸೆಂಟೇಷನ್ ಮಾಡಲಿಕ್ಕೆ. ನಿಮ್ಮ ಮನಸ್ಸಲ್ಲಿ ಏರುಪೇರುಗಳನ್ನು ಇಟ್ಕೊಳ್ಬೇಡಿ. ನಾನು ಇದನ್ನು ಅಕ್ಸೆಪ್ಟ್ ಮಾಡಲಾ ಬೇಡವಾ, ನನ್ನಿಂದ ಇದಾಗತ್ತಾ ಇಲ್ವಾ ಅನ್ನೋದನ್ನು ನೀವು ಡೌಟ್ಫುಲ್ಲಾಗಿ ಇರಬೇಡಿ. ಡೌಟ್ಫುಲ್ಲಿಂದ ಏನೇ ಕೆಲಸವನ್ನು ತಗೊಳ್ಳಿಕ್ಕೆ ಹೋಗಬೇಡಿ. ನಿಮ್ಮ ಶ್ರಮದ ಮೇಲೆ ನಿಮಗೆ ಪ್ರತಿಫಲ ಸಿಗುತ್ತೆ. ನೀವು ಕೊಡುವಂತಹ ಆ ಕೆಲಸಕ್ಕೆ ಇಡುವಂತಹ ಸಮಯ, ಆ ಶ್ರಮ, ಆ ಪರಿಶ್ರಮ ನಿಮಗೆ ಬೆಲೆ ಕಟ್ಟಲಾಗದಷ್ಟು ಅಮೂಲ್ಯವಾದ ಪ್ರತಿಫಲವನ್ನು ನಿಮಗೆ ತಂದುಕೊಡುತ್ತೆ. ಇನ್ನು ಸರ್ಕಾರಿ ನೌಕರರಿಗೆ ಟ್ರಾನ್ಸ್ಫರ್ ಆಗುವ ಸಾಧ್ಯತೆ ಇರುತ್ತೆ. ಪ್ರಮೋಷನ್ ಏನಾದರೂ ಬೇಕು ಅಂತ ಇದ್ದರೆ ನೀವು ಅದಕ್ಕೆ ಅಪ್ಲೈ ಮಾಡ್ಬೋದು. ಇದು ಒಳ್ಳೆಯ ಸಮಯ ಆಗಿರುತ್ತೆ. ಇನ್ನು ಸೀನಿಯರ್ ಆಫೀಸರ್ಸಲ್ಲಿ ನೀವು ಡಿಸಿಪ್ಲಿನ್ನ ನೋಡ್ತೀರಾ. ವ್ಯಾಪಾರಸ್ಥರ ಬಗ್ಗೆ ನೋಡೋದಾದರೆ ಈ ತಿಂಗಳು ಗ್ರಾಹಕರ ನಂಬಿಕೆಗೆ ತಕ್ಕ ಹೊಸ ಆಫರ್ನ ನೀವು ಕೊಡ್ತೀರಾ. ಇದನ್ನು ಮಾಡೋದ್ರಿಂದ ನಿಮಗೆ ಕಸ್ಟಮರ್ಸ್ ಚೆನ್ನಾಗಿ ಬರ್ತಾರೆ. ಹೊಸ ಉತ್ಪನ್ನವನ್ನು ಪರಿಚಯಿಸಬಹುದಾದಂತಹ ಅದ್ಭುತ ಸಮಯ ಇದಾಗಿದೆ. ಹಣಕಾಸಿನಲ್ಲಿ ವ್ಯಯದಲ್ಲಿ ಮಿತವನ್ನು ಇಟ್ಕೊಳ್ಳಿ. ಆದಷ್ಟು ನೀವು ಮಾತನಾಡುವಾಗ, ಇನ್ನೊಬ್ಬರಿಗೆ ನಿಮ್ಮ ಒಂದು ಬಿಸ್ನೆಸ್ ಬಗ್ಗೆ ಹೇಳೋವಾಗ ಅಥವಾ ಎಲ್ಲೇ ಆಗಲಿ ತಾಳ್ಮೆಯಿಂದ ನೀವು ವ್ಯವಹಾರವನ್ನು ನಡೆಸೋದ್ರಿಂದ ಸೂಕ್ಷ್ಮವಾಗಿ ಯಾವುದೇ ಅಡೆತಡೆ ಇಲ್ದಂಗೆ ನಿಮ್ಮ ಒಂದು ವ್ಯಾಪಾರ ಒಳ್ಳೆ ಸ್ಥಿತಿಗತಿಯಲ್ಲಿ ನಡೆಯುತ್ತೆ. ಇನ್ನು ರೈತರಿಗೆ ನೋಡೋದಾದರೆ ನೆಲದ ಮೇಲೆ ನಂಬಿಕೆ ಇಟ್ಟು ಜೀವನ ನಡೆಸುವಂಥವರಿಗೆ, ಆ ಭೂತಾಯಿಯ ಮೇಲೆ ನಂಬಿಕೆ ಇಟ್ಟು ಜೀವನವನ್ನು ರೂಪಿಸ್ಕೊಳ್ತಿರೋರಿಗೆ ಪ್ರಕೃತಿಯ ಆಶೀರ್ವಾದ ಸದಾ ಇರುತ್ತೆ ಅಂತ ಹೇಳ್ಬೋದು. ಸಾಧಾರಣವಾಗಿ ಮಳೆ ಇರತ್ತೆ, ಬಿತ್ತನೆ ಮಾಡಿರ್ತೀರ, ನಿಮಗೆ ನಿಮ್ಮ ಬೆಳೆಗೆ ಬೇಕಾದಂತಹ ಪೋಷಕಾಂಶಗಳನ್ನು ನೀವು ಕೊಡಿ. ಇನ್ನು ರಾಜಕೀಯ ಅಂತ ನೋಡೋದಾದರೆ ಸಮಾಜದಲ್ಲಿ ನಿಮ್ಮ ಪ್ರತಿಷ್ಠೆ ಹೆಚ್ಚಾಗುವಂತಹ ಸಮಯ ಇದಾಗಿದೆ. ಮೀಡಿಯಾ ಇಂಟ್ರಾಕ್ಷನ್ನಲ್ಲಿ ಶಬ್ದದ ಸಂಯಮ ಇರಲಿ. ನೀವು ಕೈಗೊಳ್ಳುವಂತಹ ಒಳ್ಳೆಯ ಕಾರ್ಯಗಳು, ಒಳ್ಳೆಯ ಸಹಾಯಗಳು ನಿಮ್ಮನ್ನು ಎತ್ತರಕ್ಕೆ ತಗೊಂಡೋಗುತ್ತೆ. ನಾಲ್ಕಾರು ಜನಕ್ಕೆ ನೀವು ಮಾಡುವಂತಹ ಉಪಕಾರ ನಿಮ್ಮ ಒಂದು ರಾಜಕೀಯದಲ್ಲಿ ಬೆಳವಣಿಗೆಯನ್ನು ತಂದುಕೊಡುತ್ತೆ. ಹಿರಿಯ ನಾಗರಿಕರಿಗೆ ನೋಡೋದಾದರೆ ನಿಮ್ಮ ಆರೋಗ್ಯದಲ್ಲಿ ಜಾಗೃತೆ ಇರಲಿ. ಸಂಜೆಯ ಸಮಯದಲ್ಲಿ ಸ್ವಲ್ಪ ಧ್ಯಾನ ಮಾಡಿ, ಹಾಗೆ ಗಾಯತ್ರಿ ಮಂತ್ರವನ್ನು ಕೇಳಿಸ್ಕೊಳ್ಳಿ. ಆದಷ್ಟು ನೀವೇ ಹೇಳಿದ್ರೂ ಉತ್ತಮವಾಗಿರುತ್ತೆ. ನಿಮ್ಮೆಲ್ಲರ ಅನುಭವನೇ ನಿಮ್ಮ ಕುಟುಂಬದ ಮುಂದಿನ ಜನ್ರೇಷನ್ನ ದೀಪದ ಬೆಳಕು ಅಂತಲೇ ಹೇಳ್ಬೋದು. ಇನ್ನು ಜನರಲ್ಲಾಗಿ ಆರೋಗ್ಯ ನೋಡೋದಾದರೆ ಈ ತಿಂಗಳು ಸ್ವಲ್ಪ ಪಿತ್ತದ ಸಮಸ್ಯೆಯನ್ನು ಕಾಣಬಹುದು. ನೆಗಡಿ ಹಾಗೆ ಕೆಲವರಿಗೆ ಹೀಟಿಂದ ಸ್ಟ್ರೋಕ್ ಆಗುವಂತಹ ಸಾಧ್ಯತೆಯೂ ಇದೆ. ಜಾಗೃತವಾಗಿರಿ. ತಣ್ಣನೆಯ ಆಹಾರವನ್ನು ಸೇರಿಸಿ. ಅಂದರೆ ಹೆಚ್ಚು ಬಿಸಿ ಇರೋಂಥದ್ದನ್ನು ತಿನ್ನಬಾರ್ದು, ಹೆಚ್ಚು ತಣ್ಣಗಿರೋಂಥದ್ದನ್ನು ತಿನ್ನಬಾರ್ದು, ಮೀಡಿಯಮ್ ಆಗಿ ಇರೋವಂಥದ್ದು ಬೇಯಿಸಿ ಆರಿದ ಆಹಾರವನ್ನು ನೀವು ಸೇವಿಸ್ತಾ ಬನ್ನಿ. ಆರೋಗ್ಯವೇ ಅಮೂಲ್ಯ ವೀಕ್ಷಕರೇ, ಗಮನವೇ ನಿಜವಾದ ಪರಿಹಾರವಾಗಿರುತ್ತೆ. ನಿಮ್ಮ ಆರೋಗ್ಯದ ಕಡೆ ನೀವು ಗಮನ ಕೊಟ್ಟಿಲ್ಲ ಅಂದರೆ ಬೇರೆ ಯಾರು ಕೊಡೋದಕ್ಕೆ ಸಾಧ್ಯ ಹೇಳಿ? ಹಸಿವಾಗ್ತಿಲ್ವಾ? ಏನಾಗಿದೆ ಹೊಟ್ಟೆಯಲ್ಲಿ ಸಂಬಂಧಿತ ಏರುಪೇರುಗಳು ನೋಡ್ಕೊಳ್ಳಿ, ತಿಳ್ಕೊಳ್ಳಿ, ಅದಕ್ಕೆ ಏನು ಪರಿಹಾರ ಬೇಕು ಮಾಡ್ಕೊಳ್ಳಿ. ನೆಗ್ಲೆಕ್ಟ್ ಅಂತೂ ಮಾಡಬೇಡಿ ಈ ಸಮಯದಲ್ಲಿ. ಇನ್ನು ಫೈನಾನ್ಷಿಯಲ್ ಸ್ಟೇಟಸ್ ನೋಡೋದಾದರೆ ಜೂನ್ ಮಧ್ಯದಲ್ಲಿ ಹಣಕಾಸು ಒತ್ತಡವಾಗಬಹುದು, ಆದರೆ ಅಂತ್ಯದ ಹೊತ್ತಿಗೆ ಸುಧಾರಣೆ ಹೊಂದುತ್ತೆ. ಹಳೆ ಸಾಲಗಳೇನಾದರೂ ಇದ್ದರೆ ತೀರಿಸ್ಕೊಳ್ಳುವಂತಹ ಒಳ್ಳೆಯ ಸಮಯ ಇದಾಗಿದೆ. ನೀವೇನಾದರೂ ಇನ್ವೆಸ್ಟ್ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ರೆ ಸ್ವಲ್ಪ ತಾಳ್ಮೆ ಇಟ್ಕೊಳ್ಳಿ. ಈ ಜೂನ್ ಜುಲೈ ಕಳೀಲಿ, ತದನಂತರ ನೀವು ಇನ್ವೆಸ್ಟ್ಮೆಂಟ್ಗೆ ಪ್ಲ್ಯಾನ್ ಮಾಡ್ಕೊಳ್ಳಿ. ನೋಡಿ ವೀಕ್ಷಕರೇ, ಯಾರ ಜೀವನದಲ್ಲಿ ತೊಂದರೆ ಅನ್ನೋದಿರೋದಿಲ್ಲ, ಎಲ್ಲರಿಗೂ ಏನಾದರೂ ಒಂದು ಇದ್ದೇ ಇರುತ್ತೆ ಅಲ್ವಾ? ಸಾಹುಕಾರಿಗೂ ಏನಾದರೂ ಒಂದು ಸಮಸ್ಯೆ ಇರುತ್ತೆ, ಬಡವರಿಗಿರೋರ್ಗು ಏನಾದರೂ ಒಂದು ಸಮಸ್ಯೆ ಇರುತ್ತೆ. ಆದರೆ ಅದೇ ಸಮಸ್ಯೆನ ನೆನಪಿಡ್ಕೊಂಡು ಅಳ್ಕೊಂಡು ದುಃಖದಿಂದ ಜೀವನ ಮಾಡ್ತಾಯಿದ್ರೆ ಆಗತ್ತಾ ಹೇಳಿ? ಕಷ್ಟ ಅನ್ನೋದು ರಾಗಿ ಕಾಳಿನಷ್ಟು, ಆದರೆ ನಮ್ಮ ಅಭಿವೃದ್ಧಿ ಅನ್ನೋದು ಆಕಾಶದಷ್ಟಿರತ್ತೆ. ನಾವು ತಗೊಳ್ಳುವಂತಹ ನಿರ್ಧಾರ, ಯೋಚನೆ ಮಾಡುವ ರೀತಿ, ನಡೆಯುವಂತಹ ಶೈಲಿಯಲ್ಲಿ ಪ್ರತಿಯೊಂದು ಅಡಗಿರುತ್ತೆ. ಸೊ ಹಾಗಾಗಿ ನೀವುಗಳು ಅಷ್ಟೇ ಕುಗ್ಗಬೇಡಿ, ಧೃತಿಗೆಡಬೇಡಿ, ಧೈರ್ಯಗೆಡಬೇಡಿ. ನಿಮಗೆ ಕೊಡುವಂತಹ ಸಣ್ಣ ಪುಟ್ಟ ಪರಿಹಾರಗಳನ್ನ ಮಾಡಿಕೊಂಡು ನಿಮ್ಮ ಮನಸ್ಸಲ್ಲಿ ಧೈರ್ಯವನ್ನು ತುಂಬಿಕೊಂಡು, ನಾನು ಇದನ್ನು ಮಾಡ್ತೀನಿ, ಮುಗಿಸ್ತೀನಿ, ನನ್ನಿಂದ ಇದಾಗತ್ತೆ, ಇದಕ್ಕೆ ವಿಶ್ವ ನನಗೆ ಕೃಪೆ ಮಾಡ್ತಾರೆ, ದಾರಿ ತೋರಿಸ್ತಾರೆ ಅಂತ ಹೇಳಿ ನಿಮ್ಮ ಮನಸ್ಸಲ್ಲಿ ನೀವು ಅಂದ್ಕೊಂಡು ನಿಮ್ಮ ದಿನವನ್ನು ಶುರು ಮಾಡಿ, ನಿಮ್ಮ ತಿಂಗಳನ್ನು ಶುರು ಮಾಡಿ. ನಿಮ್ಮ ದೈನಂದಿನ ಬದುಕಲ್ಲಿ ಒಳ್ಳೆಯ ಚೇಂಜಸ್ನ ನೋಡ್ತೀರಾ. ಯಾವಾಗ ನೀವೇ ಫಸ್ಟು ಇದು ನನ್ನಿಂದ ಆಗೋದಿಲ್ಲಪ್ಪ ಅಂತ ಅನ್ಕೋತೀರಾ, ಅಲ್ಲಿಗೆ ಅದು ಕೆಲಸ ಮುಗೀತು ಅಂತಲೇ ಅರ್ಥ, ಆಗೋದಿಲ್ಲ ಅಂತ. ನಿಮ್ಮಲ್ಲಿ ನೀವು ಯಾವಾಗ ಸ್ವಂತವಾಗಿ ನೀವು ಧೈರ್ಯದಿಂದ ಹೊರಗೆ ಕಾಲಿಡ್ತೀರಾ, ಆವಾಗ ನೀವು ಧೈರ್ಯವಾಗಿ ನಿಮ್ಮ ಕೆಲಸಗಳೆಲ್ಲ ಸರಾಗವಾಗಿ ಆಗ್ತಾ ಬರುತ್ತೆ. ಇನ್ನು ಈ ತಿಂಗಳು ಯಾವ ಒಂದು ಪರಿಹಾರಗಳು ಮಾಡ್ಕೋಬೇಕಪ್ಪ ಅಂದರೆ, ಶುಕ್ರವಾರದ ದಿನ ಬಿಳಿಯ ಒಂದು ವಸ್ತ್ರ ಆಗಲಿ ಅಥವಾ ಬಿಳಿಗೆ ಸಂಬಂಧಪಟ್ಟಿರುವಂತಹದ್ದು, ಬಿಳಿ ಬಣ್ಣಕ್ಕೆ ಸಂಬಂಧಪಟ್ಟಿರುವಂಥದ್ದು ಹಾಲಾದರೂ ಆಗಲಿ, ಇದನ್ನು ದಾನ ಮಾಡಿದರೆ ಒಳ್ಳೆಯದು.
ಇನ್ನು ಯಾರಿಗೆ ದಾನ ಮಾಡಬೇಕು? ದೇವಸ್ಥಾನದಲ್ಲಿ ಕೊಡ್ಬೋದು, ದೇವಸ್ಥಾನದ ಹೊರಗಡೆ ಇರುವಂತಹ ವ್ಯಕ್ತಿಗಳಿಗೆ ಕೊಡ್ಬೋದು, ಅವಶ್ಯಕತೆ ಇರುವಂಥವರಿಗೆ, ಹಿರಿಯರಿಗೆ ಕೊಡ್ಬೋದು, ಹಸುಗಳಿಗೆ ಹಾಲನ್ನು ಕೊಡ್ಬೋದು. ಈ ರೀತಿ ಹಸುವಿಂದನೇ ಅಲ್ವಾ ನಾವೆಲ್ಲ ಹಾಲನ್ನು ಉಪಯೋಗಿಸೋದು. ಸೊ ಹಸುಗಳಿಗೂ ನಾವು ಆಹಾರವನ್ನು ಕೊಡೋದ್ರಿಂದ ಇದಕ್ಕಿಂತ ಪರಿಹಾರ ಮತ್ತೊಂದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಹೆಚ್ಚಿನದಾಗಿ ಒಳ್ಳೆಯ ಆರೋಗ್ಯವನ್ನು, ನೆಮ್ಮದಿಯ ವಾತಾವರಣವನ್ನು ನೀವು ಇರಿಸಿಕೊಳ್ಳಲು ಹೊರಗಡೆ ಆಹಾರವನ್ನು ಸೇವಿಸಬೇಡಿ. ಆದಷ್ಟು ಮನೆಯಲ್ಲೇ ಸ್ವಚ್ಛವಾಗಿ ಶುದ್ಧವಾಗಿ ತಯಾರಿಸಿರುವಂತಹ ಆಹಾರಗಳನ್ನು ನೀವು ಸೇವಿಸಿ. ಟೈಮ್ ಟೇಬಲ್ ಮಾಡ್ಕೊಂಬಿಡಿ ವೀಕ್ಷಕರೇ, ಈ 15 ದಿನಕ್ಕೆ 15 ಥರ ಅಂತ ಹೇಳಿ. ಆವಾಗ ಮನೇಲಿರೋರ್ಗು ಏನು ಮಾಡಬೇಕು ಏನು ಮಾಡಬೇಕು ಅಂತ ಯೋಚನೆ ಬರೋದಿಲ್ಲ. ನಿಮಗೂ ಬ್ಯಾಲೆನ್ಸ್ಡಾಗಿರತ್ತೆ ಫುಡ್ಡು. ಬೆಳಗ್ಗೆ ಒಂದು ಐಟಮ್, ಮಧ್ಯಾಹ್ನ ಒಂದು ಐಟಮ್, ಜೊತೆಗೆ ಮಜ್ಜಿಗೆ, ಮೊಸರು, ಇದು ತುಪ್ಪ, ಇದನ್ನೆಲ್ಲ ಉಪಯೋಗಿಸ್ತಾ ಬನ್ನಿ. ಇದೇ ನಮ್ಮ ಶಕ್ತಿಯಾಗಿರುತ್ತೆ. ಹಾಗೆ ನಿಮಗೂ ಇನ್ನೊಂದು ಬೆಸ್ಟ್ ಟಿಪ್ಸು ಏನಪ್ಪ ಅಂದರೆ, ಯಾರಲ್ಲಿ ಪಿತ್ತ ಅನ್ನೋದು ಹೆಚ್ಚಾಗಿದೆ, ಈಗ ಮನುಷ್ಯರ ದೇಹದಲ್ಲಿ 3 ಪ್ರಕೃತಿ ಇರುತ್ತೆ. ಒಂದು ವಾತ, ಪಿತ್ತ, ಕಫ. ಈ 3 ಪ್ರಕೃತಿಯಿಂದನೇ ನಮ್ಮ ದೇಹ ಆಳ್ವಿಕೆಯನ್ನು ನಡೆಸುತ್ತೆ. ಸೊ ಕೆಲವರಲ್ಲಿ ಅದು ಹುಟ್ಟಿನಿಂದಾಗಲೇ ಬಂದ್ಬಿಟ್ಟಿರುತ್ತೆ. ಆದರೆ ನೋಡ್ಕೊಳ್ಬೇಕು ನಮ್ಮ ದೇಹದಲ್ಲಿ ಯಾವ ಒಂದು ಪ್ರಕೃತಿ ಹೆಚ್ಚಾಗಿದೆ ಅಂತ ಹೇಳಿ. ಕೆಲವ್ರಿಗೆ ಪಿತ್ತ ಇರುತ್ತೆ, ತಲೆನೋವು ಬರೋದು, ಗ್ಯಾಸ್ಟ್ರಿಕ್ ಆಗೋದು, ವಾಮಿಟಿಂಗ್ ಸೆನ್ಸೇಷನ್ನು, ಈ ರೀತಿ ಇರುವಂಥವರು ಹೆಚ್ಚು ಮಜ್ಜಿಗೆಯನ್ನು ಸೇವಿಸೋಕ್ಕೆ ಪ್ರಾರಂಭಿಸಿ, ಕಡಿಮೆ ಆಗ್ತಾ ಬರುತ್ತೆ. ಜೂನ್ ತಿಂಗಳಲ್ಲಿ ಬೆಸ್ಟ್ ಡೇಸನ್ನು ನೋಡೋದಾದರೆ ಮಂಗಳವಾರ ಅಂದರೆ ಜೂನ್ 3ನೇ ತಾರೀಕು, ಹಾಗೆ ಜೂನ್ 6ನೇ ತಾರೀಕು ಶುಕ್ರವಾರ. ಈ ದಿನ ನೀವು ಹಣಕಾಸು ಸಂಬಂಧಿತ ಲಾಭವನ್ನು ಪಡೆಯಬಹುದು, ನೀವು ನಿರ್ಧಾರಗಳನ್ನು ಸಹ ತೆಗೆದುಕೊಳ್ಳಬಹುದು. ಹಾಗೆ ಜೂನ್ 12 ಈ ದಿನ ಬುಧವಾರವಾಗಿರುತ್ತೆ. ವಿದ್ಯಾರ್ಥಿಗಳು ಹೊಸ ಕೋರ್ಸ್ಗಳಿಗೆ ಅಡ್ಮಿಷನ್ ಆಗ್ಬೋದು, ಒಳ್ಳೆಯ ಒಂದು ನಿರ್ಧಾರಗಳನ್ನು ತೆಗೆದುಕೊಳ್ಬಹುದು, ಪ್ರಾಜೆಕ್ಟ್ಸ್ ಏನಾದರೂ ಇದ್ದರೆ ನೀವು ಸ್ಟಾರ್ಟ್ ಮಾಡ್ಬೋದು. ಹಾಗೆ ಜೂನ್ 15 ಭಾನುವಾರ, ಈ ಒಂದು ದಿನ ನಿಮ್ಮ ಮನಸ್ಸಿಗೆ ತೃಪ್ತಿಕರವಾಗಿರುತ್ತೆ, ಕುಟುಂಬದಲ್ಲಿ ಸಂತೋಷವನ್ನು ನೋಡ್ತೀರಾ. ಜೂನ್ 24 ಸೋಮವಾರದಂದು ಉದ್ಯೋಗ ವ್ಯಾಪಾರದ ಸಕಾರಾತ್ಮಕ ಬೆಳವಣಿಗೆಯನ್ನು ಕಾಣ್ತೀರಾ ವೀಕ್ಷಕರೇ. ಯಾರಾದರೂ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಇರೋರು, ಅಥವಾ ಜಾಬಲ್ಲಿ ಇಂಟರ್ವ್ಯೂಗೆ ಹೋಗಬೇಕು ಅಂತ ಇರೋರು, ಜಾಬ್ ಚೇಂಜ್ನ ನೋಡ್ತಾ ಇರೋರು ಈ ಒಂದು ದಿನ ಮಾಡ್ಕೊಳ್ಬಹುದು. ಹಾಗೆ ಜೂನ್ 30 ಶನಿವಾರ ಆರೋಗ್ಯದಲ್ಲಿ ಸಮತೋಲನ, ಮನಃಶಾಂತಿ, ಧ್ಯಾನ, ಧ್ಯಾನಾಧ್ಯಯನಕ್ಕೆ ಉತ್ತಮವಾದ ದಿನ ಇದಾಗಿರುತ್ತೆ. ಈ ಡೇಟ್ ಬಂದ್ಬಿಟ್ಟು ತಿಂಗಳ ಕೊನೆಯೂ ಸಹ ಆಗಿರುತ್ತೆ. ನೀವು 1ನೇ ತಾರೀಕಿಂದ 30ನೇ ತಾರೀಕಿನವರೆಗೂ ನೋಡಿದಂತಹ ಏರುಪೇರುಗಳು, ಬದಲಾವಣೆಗಳು, ಏನೇ ಇದ್ರೂ ಮುಕ್ತಾಯ ಅಂತಲೇ ಹೇಳ್ಬೋದು. ಹೊಸದು ಶುರು ಮಾಡಿದರೆ ಅದು ಬೆಳ್ಕೊಂಡು ಹೋಗುತ್ತೆ, ಕಷ್ಟ ನೋವನ್ನು ನೋಡಿದ್ರೆ ಅದರ ಒಂದು ಮುಕ್ತಾಯ ಅಂತ ಹೇಳ್ಬೋದು. ಹಾಗಾಗಿ ಈ ದಿನದಲ್ಲಿ ನೀವು ಕುತ್ಕೊಂಡು ಒಂದು 5 ನಿಮಿಷ ಧ್ಯಾನ ಮಾಡೋದ್ರಿಂದ ನೀವು ರೀಕಾಲ್ ಮಾಡ್ಕೊಳ್ಳಿ, ಈ ತಿಂಗಳು ನಿಮ್ಗೆ ಏನೇನಾಗಿದೆ, ನಿಮಗೆ ಪಾಸಿಟಿವ್ ಚೇಂಜಸ್ ಏನಾಗಿದೆ, ನೆಗೆಟಿವ್ ಎಫೆಕ್ಟ್ಸ್ ಏನಾಗಿದೆ, ಇದನ್ನೆಲ್ಲ ನೀವು ರಿಕಾಲ್ ಮಾಡಿಕೊಂಡಾಗ ಮುಂದಿನ ತಿಂಗಳು ನಿಮಗೆ ಗೊತ್ತಾಗುತ್ತೆ. ಸೊ ನಾನು ಯಾವ ಒಂದು ದಾರಿಯಲ್ಲಿ ಮುಂದುವರಿಬೋದು, ಯಾವ ಒಂದು ದಾರಿಯಲ್ಲಿ ಮುಂದುವರಿಬಾರ್ದು, ಎಲ್ಲಿ ನಾನು ನಿಂತ್ಕೋಬೇಕು, ಎಲ್ಲಿ ನಾನು ಮಾತಾಡಬೇಕು ಅನ್ನೋದು ನಿಮಗೆ ಸ್ಪಷ್ಟವಾಗಿ ಕಾಣ್ತಾ ಹೋಗುತ್ತೆ. ಅದಕ್ಕೆ ಹೇಳೋದು ಧ್ಯಾನ ಧ್ಯಾನ ಧ್ಯಾನ, ಧ್ಯಾನಕ್ಕಿಂತ ಮದ್ದು ಮತ್ತೊಂದಿಲ್ಲ ವೀಕ್ಷಕರೇ. ಹಾಗೆ ಶುಭ ಬಣ್ಣಗಳನ್ನು ನೋಡೋದಾದರೆ ಕೆಂಪು ಬಣ್ಣ, ಗೋಲ್ಡನ್ ಯೆಲ್ಲೋ ಕಲರ್ ಅಂದರೆ ಗೋಲ್ಡನ್ ಹಳದಿ ಬಣ್ಣ, ಈ ಒಂದು ಬಣ್ಣಗಳನ್ನು ನೀವು ಬಳಸ್ಬೋದು. ಈ ದಿನಗಳಲ್ಲಿ ಮುಖ್ಯ ಕಾರ್ಯಗಳು ಅಂದರೆ ಪರೀಕ್ಷೆಗೆ ಸಂಬಂಧಪಟ್ಟಂತೆ, ಹೊಸ ಕೆಲಸಕ್ಕೆ ಸಂಬಂಧಪಟ್ಟಂತೆ, ಅಥವಾ ನೀವೇನಾದರೂ ಹೊಸ ವಸ್ತುಗಳನ್ನು ಸಹ ತೆಗೆದುಕೊಳ್ಳಬಹುದು. ಯಾರಿಗಾದರೂ ಗಿಫ್ಟ್ ಕೊಡಬೇಕು ಅಂದರೂ ಸಹ ನೀವು ಈ ಒಂದು ದಿನಾಂಕಗಳಲ್ಲಿ ಹೋಗಿ ಶಾಪಿಂಗ್ ಮಾಡಿ ಪರ್ಚೇಸ್ ಮಾಡಿ ಬರ್ಬೋದು. ಇನ್ನು ಫೋಟೋಶೂಟ್ ಮಾಡಿಸ್ಬೇಕು ಅಂತ ಇರೋರು, ವಿಡಿಯೋ ರೆಕಾರ್ಡಿಂಗ್ ಮಾಡಬೇಕು ಅಂತ ಇರೋರು ಸಹ ನಾವು ಮುಂಚೆ ತಿಳಿಸಿರುವಂತಹ ದಿನಾಂಕಗಳಲ್ಲಿ ಮಾಡೋದ್ರಿಂದ ಅತ್ಯುತ್ತಮವಾದ ಒಂದು ಫಲವನ್ನು ನೀವು ನೋಡ್ತೀರಾ, ಅಭಿವೃದ್ಧಿ ಕಾಣ್ತೀರಾ. ಈ ಒಂದು ಜೂನ್ ತಿಂಗಳ ಸಿಂಹರಾಶಿಯ ಭವಿಷ್ಯವನ್ನು ನೋಡಿದ್ರಲ್ಲ ವೀಕ್ಷಕರೇ, ಮತ್ತೇನು ತಡ ಮಾಡ್ತೀರಾ? ಬೇರೆಯವ್ರ ಹತ್ರನೂ ಶೇರ್ ಮಾಡಿ, ಅವರು ತಿಳ್ಕೊಳ್ಳಿ. ನಿಮ್ಮ ಜೊತೆಲಿರುವಂಥವರು, ನಿಮ್ಮ ಪ್ರೀತಿ ಬಾಂಧವರು ಸಹ ಇದನ್ನು ನೋಡಿ ಅವ್ರಿಗೂ ಉಪಯೋಗ ಆಗಲಿ. ನಿಮ್ಮ ಫ್ರೆಂಡ್ಸಲ್ಲೇ ಯಾರಾದರೂ ಈ ರಾಶಿಯವರಾಗಿದ್ದರೆ ಅವ್ರಿಗೂ ಶೇರ್ ಮಾಡ್ಕೊಳ್ಳಿ, ಅವ್ರಿಗೂ ಉಪಯೋಗ ಆಗುತ್ತೆ. ಇನ್ನು ಫಸ್ಟ್ ಟೈಮ್ ಯಾರಾದರೂ ಈ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಾವು ಕೊಡುವಂತಹ, ಅಪ್ಲೋಡ್ ಮಾಡುವಂತಹ ಯಾವುದೇ ಒಂದು ವಿಡಿಯೋ ಕೂಡ ಫಸ್ಟಿಗೆ ನಿಮ್ಮ ಹತ್ರ ಬಂದು ನೋಟಿಫಿಕೇಷನ್ ಬರುತ್ತೆ. ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ ವೀಕ್ಷಕರೇ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ರಾಶಿಯೊಟ್ಟಿಗೆ ನಿಮ್ಮ ಜೊತೆ ಸಿಗ್ತೀನಿ. ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವತು, ಸರ್ವೇಷಾಂ ಮಂಗಳಂ ಭವತು. ಆತ್ಮ ನಮಸ್ತೆ.